ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿ ನಾಳಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಇಲ್ಲಿ ಶ್ರೇಷ್ಠ ಮನೆ ಕೆಲಸದವಳನ್ನು ಮನೆ ಕೆಲಸ ಮಾಡೋದಕ್ಕೆ ಅಂತ ಹಚ್ಚಿ ಅವಳು ಆಫೀಸ್ಗೆ ಹೋಗಿರ್ತಾಳೆ. ಆದರೆ ಮನೆ ಕೆಲಸದವಳು ಒಂದು ಹೆಜ್ಜೆ ಮುಂದೆನೇ ಅಂತ ಹೇಳ್ಬೋದು. ಇಲ್ಲಿ ಕುಸ್ಮಾನೇ ಅಡುಗೆ ಮನೆಯಲ್ಲಿದ್ದಾಗ ಕುಸ್ಮಾನೇ ಮನೆ ಕೆಲಸದವಳಾದಂಥ ಸುಂದ್ರಿ ತಳ್ಳಿ ಬಿಟ್ಟಿದ್ದಾಳೆ. ಇದರಿಂದ ಕುಸ್ಮಾಗೆ ತುಂಬ ಬೇಜಾರಾಗಿದೆ. ಅಷ್ಟರಲ್ಲೇ ಅಲ್ಲಿಗೆ ಭಾಗ್ಯ ಬರ್ತಾಳೆ. ಬಂದು ಅತ್ತೆ ನಿಮ್ಗೇನಾಯಿತು ಅಂತ ಅವಳನ್ನು ಹಿಡಿದುಕೊಳ್ಳುತ್ತಾಳೆ. ಆಗ ಕುಸ್ಮಾ ಕೋಪದಿಂದ ಮನೆ ಕೆಲಸದವಳ ಕೆನ್ನೆಗೆ ಬಾರಿಸಿದ್ದಾಳೆ. ಇದರಿಂದ ಸುಂದ್ರಿ ಸುಮ್ಮನೆ ಬಿಡ್ತಾ ಇಲ್ಲ. ತುಂಬ ಕೆಟ್ಟ ಜಗಳನೂ ಆಯಿತು. ಇಲ್ಲಿ ಎಲ್ಲರೂ ಒಬ್ಬರೊಬ್ಬರಿಗೂ ಮಾತುಕತೆನೂ ಕೂಡ ಆಯಿತು. ಇವಳು ನನ್ನೇ ತಳ್ತಾಳ, ಇವಳಿಗೆ ಇಷ್ಟು ಸೊಕ್ಕ, ಇವಳಿಗೆ ಮಾಡ್ತೀನಿ ನೋಡು, ನನ್ನ ಮಗ ಬರಲಿ, ಇವಳು ಹೇಗೆ ಈ ಮನೆಯಲ್ಲಿ ಕೆಲಸ ಮಾಡ್ತಾಳಂತ ನಾನು ನೋಡ್ತೀನಿ ಅಂತ ಕುಸುಮ ಅಂತಾಳೆ. ಅವ್ನು ನನ್ನ ಮಗನಿಗೆ ಕಾಲ್ ಮಾಡಿ ಇವಳನ್ನ ಈಗಿಂದೀಗನೇ ಇಲ್ಲಿಂದ ಓಡಿಸ್ತೀನಿ, ಇವಳು ಎಷ್ಟು ಮಾಡ್ತಾಳೆ ಮಾಡಲಿ ಅಂತ ಕುಸುಮ ಅಂತಿದ್ದಾಳೆ. ಅಷ್ಟರಲ್ಲಿ ಕುಸುಮ ಮನೆ ತನ್ನ ಮಗ ಶ್ರೀ ತಾಂಡವ್ಗೆ ಪದೇ ಪದೇ ಕಾಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಇಲ್ಲಿ ಶ್ರೇಷ್ಠ ಇವರೇನು ಮನೆಯವರು ಪದೇ ಪದೇ ಕಾಲ್ ಮಾಡ್ತಿದ್ದಾರೆ ಅಂತ ಮೊಬೈಲ್ ತಾಂಡವ್ ಮೊಬೈಲ್ ಸೈಲೆಂಟಾಗಿ ಇಟ್ಬಿಡ್ತಾಳೆ. ಆಗ ಶ್ರೇಷ್ಠಗೆ ಈ ಮನೆ ಕೆಲಸದವಳಾದಂಥ ಸುಂದ್ರಿ ಕೂಡ ಕಾಲ್ ಮಾಡ್ತಾಳೆ. ಇವಳೇನು ನನಗೆ ಕಾಲ್ ಮಾಡೋದಕ್ಕೆ ನಿಂತ್ಬಿಟ್ಲು, ಮನೆಯವರು ಕಾಡ್ತಾಳಂದರೆ ಇವರು ಕಾಡ್ತಿದ್ದಾಳಂತ ಇವಳು ಕಾಲ್ ರಿಸೀವ್ ಮಾಡೋದೇ ಇಲ್ಲ. ಆಗ ಇವಳಿಗೆ ಮೆಸೇಜ್ ಮಾಡ್ತಾಳೆ, ನಿಮ್ಮ ಮನೆಯವರು ನನಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ, ನಾನು ಮಾತ್ರ ಅವ್ರನ್ನೇ ಸುಮ್ಮನೆ ಬಿಡೋದಿಲ್ಲ, ನನ್ನ ಕೆಲಸದ ಸಂಘದವ್ರನ್ನೆಲ್ಲ ಕರ್ಕೊಂಬಂದು ನಿಮಗೆ ಒಂದು ಬುದ್ಧಿ ಕಲಿಸ್ತೀನಿ ಅಂತ ಮೆಸೇಜ್ ಮಾಡ್ತಾಳೆ. ಆ ಮೆಸೇಜ್ ನೋಡಿದ ತಕ್ಷಣ ಇಲ್ಲಿ ಶ್ರೇಷ್ಠ ಗಾಬರಿಂದ ಇವ್ರು ಮತ್ತೇನು ಪ್ರಾಬ್ಲಮ್ ಮಾಡಿಕೊಂಡ್ರು, ನಾ ಈಗ ಸದ್ಯ ಹೋಗಿ ನೋಡಬೇಕು ಅಂತ ಶ್ರೇಷ್ಠ ಈ ಪ್ರಾಜೆಕ್ಟ್ ವರ್ಕ್ ಇರುತ್ತೆ. ಆಗ ತಾಂಡವ್, ಶ್ರೇಷ್ಠ ನೀ ಎಲ್ಲಿ ಹೋಗ್ತಿದ್ದೆ, ಈ ಪ್ರಾಜೆಕ್ಟ್ ನೀನು ಕಂಟಿನ್ಯೂ ಮಾಡು ಅಂತ ಹೇಳ್ತಿರ್ತಾನೆ. ಆದರೆ ಆ ಮಾತನ್ನು ಕೇಳೋದೇ ಇಲ್ಲ. ಇದೆಲ್ಲ ತಾಂಡವ್ ಗೊತ್ತಾದರೆ ಅವ್ನು ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಶ್ರೇಷ್ಠ ಮನೆಗೆ ಓಡಿ ಹೋಗ್ತಾಳೆ. ಆಗ ಇವಳೇಕೆ ಮನೆಗೆ ಓಡಿ ಹೋದ್ಲು, ಏನಾಯಿತು ಅಂತ ತಾಂಡವ್ ಹೊರಗೆ ಬಂದು ನೋಡ್ತಾನೆ. ಅಷ್ಟರಲ್ಲಿ ಸೆಕ್ಯೂರಿಟಿ ಬಂದು ತಾಂಡವ್ ಹೇಳ್ತಾನೆ, ನಿಮ್ಮ ಮನೆಯಿಂದ ಪದೇ ಪದೇ ಕಾಲ್ ಬರ್ತಾ ಇತ್ತು ನನಗೆ, ನಾನು ಕಾಲ್ ರಿಸೀವ್ ಮಾಡಿದೆ, ಏನೋ ಮನೆಯಲ್ಲಿ ಪ್ರಾಬ್ಲಮ್ ಆಗಿದೆ ಅಂತೆ, ನೀವು ಅರ್ಜೆಂಟ್.
ಮನೆಯಲ್ಲೇನೋ ಪ್ರಾಬ್ಲಮ್ ಆಗಿದಂತೆ, ನೀವು ಅರ್ಜೆಂಟ್ ಕಾಲ್ ಮಾಡಬೇಕು ಅಂತ ಅಮ್ಮ ಕಾಲ್ ಮಾಡಿದರು. ನೀವೇನಾದರೂ ಕಾಲ್ ಮಾಡಲಿಲ್ಲ ಅಂದರೆ ಅವರು ಬಾಸ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಹೌದಾ, ಏನಾಗಿದೆ ಅಂತ ನಾನು ನೋಡ್ತೀನಂತ ಮೊಬೈಲ್ ಓಪನ್ ಮಾಡಿ ನೋಡಿದ್ರೆ ಅಮ್ಮನಿಂದ ಕಾಲ್ಗಳು ಬಂದಿದ್ದವು. ಆಗ ಅರ್ಜೆಂಟಾಗಿ ಕಾಲ್ ಮಾಡಬೇಕು ಅಂತ ನಾನು ನೋಡ್ತೀನಿ, ನೀನು ಹೋಗು ಅಂತ ಸೆಕ್ಯೂರಿಟಿನ ಕಳಿಸ್ತಾನೆ ತಾಂಡವ್. ಆಗ ಕಾಲ್ ಮಾಡಿ ನೋಡ್ತಾನೆ. ಈಗ ಮನೆಯಲ್ಲಿ ಈ ರೀತಿಯೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ, ಶ್ರೇಷ್ಠ ಮನೆಗೆ ಹೋಗಿ ಏನು ಮಾಡ್ತಾಳೆ ಅನ್ನೋದೇ ನೋಡಬೇಕಾಗಿದೆ. ಈಗ ಮನೆ ಕೆಲಸದವಳು ಕೂಡ ಮನೆ ಕೆಲಸ ಬಿಟ್ಟು ಹೋಗ್ತಿದ್ದಾಳೆ. ಮುಂದೆ ಶ್ರೇಷ್ಠ ಪರಿಸ್ಥಿತಿ ಏನಾಗತ್ತೆ ಅಂತ ಕಾದು ನೋಡೋಣ. ವಿಡಿಯೋ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.